ಮುಂದಿನ ಐದು ವರ್ಷ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ, ಪರಿಸ್ಥಿತಿ ಹೀಗಿರುವಾಗ ನಾನೇನ್ ಮಾಡೋಕ್ಕಾಗತ್ತೆ ಅಂದ ಡಿ ಕೆ ಶಿವಕುಮಾರ್. ಇಬ್ರು ಜೊತೆಯಾಗಿ ಕೈ ಎತ್ತಿ ಐದು ವರ್ಷ ಬಂಡೆಯಂತೆ ಸರ್ಕಾರ ಅಂತ ಒಗ್ಗಟ್ಟಿನ ಮಂತ್ರ. ಸಿದ್ದರಾಮಯ್ಯ ಜೊತೆ ನಾನೂ ಹೊರಗೆ ಬಂದೆ, ಅವನಿಗೆ ಲಾಟ್ರಿ ಹೊಡಿತು ಎಂದ ಬಿ ಆರ್ ಪಾಟೀಲ್. ಸುರ್ಜೇವಾಲಾ ಮೀಟಿಂಗ್. ಇವಿಷ್ಟು ಈ ವಾರದ ಕಾಂಗ್ರೆಸ್ ಮನೆಯಲ್ಲಿನ ಬೆಳವಣಿಗೆ. ಆದ್ರೆ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಮತ್ತೆ ತಮ್ಮ ಎಲುಬಿಲ್ಲದ ನಾಲಿಗೆಯನ್ನ ಹರಿಬಿಟ್ಟಿದ್ದು, ಕಲಬುರಗಿ ಜಿಲ್ಲಾಧಿಕಾರಿಗಳ ನಂತರ ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಿರುದ್ಧವೇ ಅಸಭ್ಯ ಮತ್ತು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ಈ ಕುರಿತಂತೆ ಪ್ರಕರಣ ದಾಖಲಾಗಿದ್ದು ಕೋರ್ಟ್ ಅವರಿಗೆ ರಕ್ಷಣೆ ನೀಡಿದೆ. ಇವು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಬಿಹಾರದಲ್ಲಿ ಚುನಾವಣೆ ಹತ್ತಿರವಾಗ್ತಾ ಇದ್ದು, ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಮುಂದಾಗಿರುವ ರೀತಿ ತೀವ್ರ ಟೀಕೆಗೆ ಗುರಿಯಾಗಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕಾಂಗ್ರೆಸ್ನ ಕೆಲವು ಶಾಸಕರು ತಮ್ಮದೇ ಸರ್ಕಾರದ ಮೇಲೆ ಭ್ರಷ್ಟಾಚಾರ, ಲಂಚ ಮತ್ತು ಆಡಳಿತ ವೈಫಲ್ಯದ ಕುರಿತು ಮಾಡಿದ ಆರೋಪದಿಂದ ಶುರುವಾದ ಕಾಂಗ್ರೆಸ್ನೊಳಗಿನ ಬೆಳವಣಿಗೆ ಅಧಿಕಾರ ಬದಲಾವಣೆ ತನಕ ಬಂದು ನಿಂತಿತ್ತು. ಈ ವಾರ ಮುಖ್ಯಮಂತ್ರಿ ಸ್ಥಾನದ ಪೈಪೋಟಿಯಲ್ಲಿರೋ ಹಾಲಿ ಮತ್ತು ಭಾವಿ ಇಬ್ಬರೂ ಕೂಡ ಕೈ ಕೈ ಹಿಡಿದು ನಾವು ಒಗ್ಗಟ್ಟಾಗಿದ್ದೀವಿ, ಐದು ವರ್ಷ ಬಂಡೆಯಂತೆ ನಮ್ಮ ಸರ್ಕಾರ ಇರತ್ತೆ ಅಂತ ಸಾರ್ವಜನಿಕವಾಗಿ ಹೇಳಿದ್ರು. ಈ ನಡುವೆ ಡಿ ಕೆ ಶಿವಕುಮಾರ್ ಪರ ಕೆಲ ಶಾಸಕರು ಇಕ್ಬಾಲ್ ಹುಸೇನ್ ಮತ್ತು ಸಿ ಬಾಲಕೃಷ್ಣ ಡಿಕೆ ಉಳಿದ ಅವಧಿಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಕೆಯನ್ನ ಕೊಟ್ರು. ಈ ತರ ಬಹಿರಂಗವಾಗಿ ಹೇಳಿಕೆ ನೀಡಿದ್ದನ್ನ ಖಂಡಿಸಿದ ಕೆಪಿಸಿಸಿ ಅಧ್ಯಕ್ಷರು ಆಗಿರೋ ಡಿ ಕೆ ಶಿವಕುಮಾರ್ ಅವರು ಶಾಸಕ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ತಮ್ಮ ಪರವಾಗಿ ಯಾರೂ ಬ್ಯಾಟ್ ಬೀಸ್ಬೇಡಿ ಅಂತಾನು ಹೇಳಿದ್ರು. ಈ ಮೂಲಕ ಈ ಎಲ್ಲ ಗೊಂದಲದಲ್ಲಿ ತಮ್ಮ ಪಾತ್ರ ಏನೂ ಇಲ್ಲ ಅನ್ನೋದನ್ನ ತೋರಿಸುವ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಮಾಡಿದ್ರು. ಮತ್ತೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ದಿನಗಳ ನಂತರ ಅತ್ಯಂತ ಆತ್ಮವಿಶ್ವಾಸದಿಂದ ಮುಂದಿನ ಐದು ವರ್ಷ ನಾನೇ ಮುಖ್ಯಮಂತ್ರಿ, ನಾನೇ ಸಿಎಂ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಈ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಪರಿಸ್ಥಿತಿ ಡಿಮ್ಯಾಂಡ್ ಮಾಡ್ತಿರುವಾಗ ನನ್ನ ಬಳಿ ಬೇರೆ ಆಯ್ಕೆ ಏನಿದೆ, ಸಿದ್ದರಾಮಯ್ಯನವರ ಕೈ ಬಲಪಡಿಸೋದಷ್ಟೇ ನಾವು ಮಾಡ್ಬೇಕಾಗಿರೋ ಕೆಲಸ ಅಂತ ಹೇಳಿದ್ದಾರೆ. ಇದು ಅಸಹಾಯಕತೆಯ ಧ್ವನಿಯೋ ಅಥವಾ ವ್ಯಂಗ್ಯನೋ ಗೊತ್ತಾಗ್ತಾ ಇಲ್ಲ. ಈ ನಡುವೆ ಇಷ್ಟೆಲ್ಲ ಗೊಂದಲಕ್ಕೆ ಮೊದಲು ನಾಂದಿ ಹಾಡಿದ್ದ ಆಳಂದ ಶಾಸಕ ಬಿ ಆರ್ ಪಾಟೀಲ್ರ ಮತ್ತೊಂದು ವಿಡಿಯೋ ಹೊರಬಿತ್ತು. ಅದರಲ್ಲಿ ಅವರು ತಮ್ಮ ಸಮಕಾಲೀನ ಮತ್ತು ಆತ್ಮೀಯ ಸಿದ್ದರಾಮಯ್ಯನವರ ಕುರಿತು ಅಸಮಾಧಾನದ ಮಾತಾಡೋದು ವಿಡಿಯೋದಲ್ಲಿ ಇತ್ತು. ಸಿದ್ದರಾಮಯ್ಯನನ್ನ ಸೋನಿಯಾ ಗಾಂಧಿಗೆ ಪರಿಚಯಿಸಿದ್ದೆ ನಾನು, ಅವನ ಲಕ್ ಚೆನ್ನಾಗಿತ್ತು, ಸಿಎಂ ಆದ, ನಮ್ಮ ಗಾಡು ಇಲ್ಲ ಫಾದರು ಇಲ್ಲ ಅಂತ ಹೇಳಿದ್ರು. ಇದಕ್ಕೆ ಸಿದ್ದರಾಮಯ್ಯನವರು ಹೌದು ನಾನು ಅದೃಷ್ಟವಂತಾನೆ, ಅದಕ್ಕೆ ಮುಖ್ಯಮಂತ್ರಿ ಆಗಿದ್ದು ಅಂತ ಉತ್ತರವನ್ನು ಕೊಟ್ರು. ಆನಂತರ ಬಿ ಆರ್ ಪಾಟೀಲ್ ತಮ್ಮ ಮಾತನ್ನ ತಿರುಚಲಾಗಿದೆ ಅಂತಾನೂ ಹೇಳಿದ್ರು. ಶಾಸಕರು ತಮ್ಮ ಸರ್ಕಾರದ ಆರೋಪ ಮಾಡಿದ ಬೆನ್ನಿಗೆ ರಾಜ್ಯಕ್ಕೆ ಆಗಮಿಸಿದ ಉಸ್ತುವಾರಿ ಸುರ್ಜೇವಾಲಾ ಅನೇಕ ಶಾಸಕರ ಅಹವಾಲುಗಳನ್ನ ಕೇಳಿದ್ರು. ಬಂಡಾಯ ಉಲ್ಬಣಗೊಳ್ಳದಂತೆ ಹೈಕಮಾಂಡ್ ಮದ್ದು ಅರೆದಿದೆ. ಸುರ್ಜೇವಾಲಾ ರಾಜ್ಯ ಭೇಟಿ ನಂತರ ಇಪ್ಪತ್ನಾಲ್ಕು ಜಿಲ್ಲೆಗಳ ಅಧ್ಯಕ್ಷರ ಬದಲಾವಣೆಗೆ ಕೆಪಿಸಿಸಿ ಮುಂದಾಗಿದೆ. ಪಕ್ಷದಲ್ಲಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಮೇಜರ್ ಸರ್ಜರಿಗೆ ಮುಂದಾಗಿದೆ. ಈ ಒಟ್ಟು ಬೆಳವಣಿಗೆ ಕಾಂಗ್ರೆಸ್ನ ಒಳಗೆ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನೇ ತೋರಿಸ್ತಾ ಇದೆ. ಮುಖ್ಯವಾಗಿ ನಾಯಕತ್ವ ಹಂಚಿಕೆ ಕುರಿತು ನಡೆದಿರುವ ಬೆಳವಣಿಗೆ ಮತ್ತು ಅದರ ಸುತ್ತ ನಡೀತಿರುವ ಬೆಳವಣಿಗೆಗಳು ಸದ್ಯಕ್ಕೆ ಮುಗಿಯುವ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಿಲ್ಲ. ಆದರೆ ಪರಿಸ್ಥಿತಿ ಹದಗೆಡುವ ಮೊದಲೇ ಹೈಕಮಾಂಡ್ ಎಚ್ಚೆತ್ತುಕೊಂಡಿದೆ.
ಅಧಿಕಾರ ಹಂಚಿಕೆ ಸೂತ್ರ ನಡೆದಿದ್ರು ಪ್ರಸ್ತುತ ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಮತ್ತು ಶಾಸಕರ ಬೆಂಬಲ ಇಲ್ಲದೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಾರರು. ಈ ಎರಡು ವರ್ಷಗಳಲ್ಲಿ ಅಂದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ನಡವಳಿಕೆಯನ್ನ ತಿದ್ಕೊಂಡಂತಿಲ್ಲ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ನಿರೀಕ್ಷಿತ ಯಶಸ್ಸು ಅವರು ಸಾಧಿಸಿಲ್ಲ. ಬರೀ ಹೈಕಮಾಂಡ್ ಬೆಂಬಲವೇ ತಮ್ಮನ್ನ ಸಿಎಂ ಗಾದಿಗೆ ಕೊಂಡೊಯ್ಯತ್ತೆ ಅಂತ ಅವರು ನಂಬ್ಕೊಂಡು ಕೂತಿದ್ದಾರೆ. ಅದರ ಸದ್ಯದ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರನ್ನ ಬಲವಂತವಾಗಿ ಹುದ್ದೆಯಿಂದ ಇಳಿಸಿದ್ರೆ ಆಗಬಹುದಾದ ಪರಿಣಾಮಗಳು ಮತ್ತದು ಮುಂದಿನ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮಾಡಬಹುದಾದ ಬದಲಾವಣೆ ಕುರಿತು ಕೂಡ ಹೈಕಮಾಂಡ್ ಸಹಜವಾಗಿಯೇ ಯೋಚನೆ ಮಾಡುತ್ತೆ. ಇರುವಂತ ಒಂದು ಬಲಿಷ್ಠ ರಾಜ್ಯವನ್ನ ಕಳೆದುಕೊಳ್ಳೋಕೆ ಹೈಕಮಾಂಡ್ ಖಂಡಿತ ಸಿದ್ಧ ಇರೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಚಾಣಕ್ಯ ಮತ್ತು ಸಂಘಟನಾತ್ಮಕ ಬಲ ಇರುವ ರಾಜಕಾರಣಿ ಹೌದು, ಆದ್ರೆ ಸಿದ್ದರಾಮಯ್ಯನವರಷ್ಟು ಮಾಸ್ ಅಪೀಲ್ ಅವರಲ್ಲಿಲ್ಲ. ಇದವರ ಮಿತಿ ಕೂಡ ಹೌದು. ಈ ಮಿತಿಯನ್ನ ದಾಟೋ ಪ್ರಯತ್ನ ಕೂಡ ಅವರಿಂದ ಆಗಿಲ್ಲ ಅನ್ನೋದು ಗಮನಿಸಬೇಕು. ಈ ಎಲ್ಲಾ ಕಾರಣಕ್ಕೆ ಡಿ ಕೆ ಸಂಯಮದಿಂದ ತಮಗೊಳ್ಳೆ ಸಮಯ ಬಂದೇ ಬರತ್ತೆ ಅನ್ನೋ ನಂಬಿಕೆಯನ್ನ ಹೊಂದಿದ್ದಾರೆ. ಅದಕ್ಕವರು ಪ್ರಯತ್ನ ಬಿಟ್ಟರು ಪ್ರಾರ್ಥನೆ ಫಲಿಸತ್ತೆ ಅಂತ ಹೇಳಿಕೆ ಕೊಟ್ಟಿರೋದು. ಕಾಯುವಿಕೆಯ ಫಲ ಸಿಹಿನೇ ಸಿಗಲಿದೆ ಅನ್ನುವ ವಾಕ್ಯ ಡಿ ಕೆ ಶಿವಕುಮಾರ್ ಅವರ ವಿಚಾರದಲ್ಲಿ ನಿಜವಾಗತ್ತಾ? ಹಾಗಾಗೋದಿದ್ರೆ ಯಾವಾಗ? ಒಂದ್ ವೇಳೆ ಹಾಗಾದ್ರೆ ಸಿದ್ದರಾಮಯ್ಯನವರ ನಡೆ ಏನಾಗಿರತ್ತೆ? ಕೆ ಎನ್ ರಾಜಣ್ಣನವರು ಹೇಳಿದಂತೆ ಸೆಪ್ಟೆಂಬರ್ ಕ್ರಾಂತಿ ನಡೆಯುತ್ತ? ಇವೆಲ್ಲದಕ್ಕೂ ಕೂಡ ಸಮಯನೇ ಉತ್ತರ ಹೇಳಬೇಕು. ಈ ವಾರದ ರಾಜ್ಯದ ಮತ್ತೊಂದು ಪ್ರಮುಖ ಬೆಳವಣಿಗೆಯನ್ನ ನಾವು ನೋಡೋದಾದ್ರೆ, ಈ ಬಿಜೆಪಿಗರಿದ್ದಾರಲ್ಲ, ಇವ್ರು ಹೇಳೋದೊಂದು ಮಾಡೋದು ಮತ್ತೊಂದು. ಅದು ಹೆಣ್ಮಕ್ಳ ಬಗ್ಗೆ ಇವ್ರ ನಿಲುವಿರೋದೇ ಹಾಗೆ. ಇತ್ತೀಚೆಗೆ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕುರಿತು ಅವರ ಧರ್ಮದ ಕಾರಣಕ್ಕೆ ಅವಹೇಳನಕಾರಿಯಾಗಿ ಮಾತಾಡಿ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿ ಪ್ರಕರಣವೂ ದಾಖಲಾಗಿ ಕೋರ್ಟ್ ಛೀಮಾರಿ ಹಾಕಿದ್ರು ಕೂಡ ಬಿಜೆಪಿ ಎಂಎಲ್ಸಿ ಎನ್ ರವಿಕುಮಾರ್ಗೆ ಬುದ್ಧಿ ಬಂದಿಲ್ಲ. ಅವರ ಎಲುಬಿಲ್ಲದ ನಾಲಿಗೆಯಲ್ಲಿ ಮಹಿಳೆಯರು, ಅದು ತಮ್ಮ ಶ್ರಮದಿಂದ ಉನ್ನತ ಹುದ್ದೆಯಲ್ಲಿರುವ ಮಹಿಳಾ ಅಧಿಕಾರಿಗಳ ಕುರಿತು ತೀರಾ ಅವಹೇಳನಕಾರಿಯಾಗಿ ಮಾತಾಡುವುದು ಅವರ ಸಂಸ್ಕೃತಿಯನ್ನೇ ತೋರಿಸಿದೆ. ಈ ವಾರ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕುರಿತು ಅಸಭ್ಯ ಮತ್ತು ಅವಹೇಳನಕಾರಿ ಹೇಳಿಕೆ ನೀಡಿದ ವಿಡಿಯೋ ವೈರಲ್ ಆಯಿತು. ಮಾತೆತ್ತಿದ್ರೆ ತಾಯಿ, ಮಾತೆ, ಸಂಸ್ಕೃತಿ, ಸಂಸ್ಕಾರ, ಸನಾತನ ಅಂತ ಮಾತಾಡುವ ಎಲ್ಲಾ ಬಿಜೆಪಿಗರ ಬಣ್ಣ ಬಯಲಾಗಿದೆ. ಇಲ್ಲಿ ಎಲ್ಲಾ ಬಿಜೆಪಿಗರು ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈ ಹೇಳಿಕೆಯನ್ನ ನೀಡಿದ್ದು ರವಿಕುಮಾರೇ ಆದ್ರೂ ಈ ಹೇಳಿಕೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರಿಂದ ಹಿಡಿದು ಯಾವೊಬ್ಬ ನಾಯಕರು, ಅದರಲ್ಲೂ ಬಿಜೆಪಿ ಮಹಿಳಾ ಮಣಿಗಳು ಕೂಡ ಇಲ್ಲಿಯವರೆಗೆ ಸೊಲ್ಲೆತ್ತಿಲ್ಲ, ಒಂದು ಖಂಡನೆ ವ್ಯಕ್ತಪಡಿಸಿಲ್ಲ. ಹಾಗಾಗಿನೇ ಎಲ್ಲರೂ ಒಂದೇ ರೀತಿ ಅಂತ ಹೇಳ್ತಿರೋದು. ಮುಖ್ಯಮಂತ್ರಿ ನಡೆಯಿಂದ ಅವಮಾನಿತರಾಗಿ ಸ್ವಯಂ ನಿವೃತ್ತಿಗೆ ಮುಂದಾಗಿದ್ದ ಪೊಲೀಸ್ ಅಧಿಕಾರಿ ಪರವಾಗಿ ಹೋರಾಟಕ್ಕಿಳಿಯುವ ಹೇಳಿಕೆ ಕೊಡುವ ಬಿಜೆಪಿಗರಿಗೆ ಸರ್ಕಾರದ ಉನ್ನತ ಹುದ್ದೆಯಲ್ಲಿರುವ ಮಹಿಳಾ ಅಧಿಕಾರಿಯನ್ನ ನೆನೆಸಿದ್ದು ಕಾಣಿಸಿಲ್ವಾ? ಈ ಬಗ್ಗೆ ಯಾಕೆ ಅವರದ್ದು ಮೌನವ್ರತ? ಪ್ರತಿಕ್ರಿಯೆ ಕೊಡ್ಬೇಕಲ್ವಾ? ಒಂದ್ ಕಡೆ ಭೇಟಿ ಬಚಾವೋ ಭೇಟಿ ಪಡಾವೋ, ಇನ್ನೊಂದ್ ಕಡೆ ಅದೇ ಭೇಟಿ ಏನಾದ್ರೂ ಓದಿ ಹುದ್ದೆಗೇರಿದ್ರೆ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಡೋದು. ಅದಕ್ಕೆ ಹೇಳೋದು ಬಿಜೆಪಿ ಅಂದ್ರೇನೆ ಹಿಪಾಕ್ರಸಿ ಅಂತ. ಆ ಕಡೆ ಪುತ್ತೂರ್ನಲ್ಲಿ ಬಿಜೆಪಿ ಮುಖಂಡನ ಸುಪುತ್ರ ಮಾಡಿರೋ ಕೆಲಸಕ್ಕೆ ನ್ಯಾಯ ಕೊಡಿಸಿ ಅಂತ ಸಂತ್ರಸ್ತೆ ತಾಯಿ ಬಿಜೆಪಿ ನಾಯಕರನ್ನ, ಹಿಂದುತ್ವ ನಾಯಕರನ್ನ ಭೇಟಿಯಾದ್ರೆ ಅವರ ನೋವಿಗೆ ಕ್ಯಾರೆ ಅಂದಿಲ್ಲ. ಯಾಕಂದ್ರೆ ಇಲ್ಲಿ ಅವರ ಬಾಂಧವನ ಬಂಡವಾಳ ಬಯಲಾಗಿತ್ತು. ಧರ್ಮದಂಗಲಿದ್ರೆ ಮಾತ್ರ ಇವರ ಎಂಟ್ರಿ ಆಗೋದು. ಇವರ ಬಂಡವಾಳ ಇದೇ ರೀತಿ ಬಯಲಾಗ್ತಾ ಇದೆ. ಶಾಲಿನಿ ರಜನೀಶ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಚಿನ್ನದ ಪದಕವನ್ನ ಪಡೆದವರು. ತಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲೇ ಐಎಎಸ್ ಹುದ್ದೆಗೇರಿದವರು. ಆ ಕಡೆ ಕಲಬುರಗಿ ಡಿಸಿ ಫೌಜಿಯಾ ತರನ್ನುಂ ಕೂಡ ಐಎಎಸ್ ಅಧಿಕಾರಿ, ತಮ್ಮ ಕೆಲಸಕ್ಕೆ ಪ್ರಶಸ್ತಿಯನ್ನ ಪಡ್ಕೊಂಡವರು. ಈ ಹೆಣ್ಮಕ್ಳು ತಮ್ಮ ಕಠಿಣ ಪರಿಶ್ರಮದಿಂದ ಸಾಧಿಸಿ ತೋರಿಸಿದವರು. ಎಂಎಲ್ಸಿ ರವಿಕುಮಾರ್ ನೇರವಾಗಿ ಜನರಿಂದಾನೂ ಆಯ್ಕೆ ಆದವರಲ್ಲ. ಅವರ ಪ್ರಮುಖ ಅರ್ಹತೆ ಅಂತಂದ್ರೆ ಅದು ದ್ವೇಷ ಭಾಷಣ ಮತ್ತು ಸ್ತ್ರೀ ದ್ವೇಷ. ಇದು ರವಿಕುಮಾರ್ ಮತ್ತವರ ಪಕ್ಷದವರ ಮನಸ್ಥಿತಿಯನ್ನ ತೋರ್ಸತ್ತೆ ವಿನಃ ಆ ಅಧಿಕಾರಿಗಳ ಘನತೆಗೆ ಚ್ಯುತಿ ತರೋದಿಲ್ಲ. ಇದೊಂಥರ ಬಿಜೆಪಿಯವರೇ ಹೇಳ್ತಾರಲ್ಲ, ಏನಂದ್ರೆ ಆನೆ ನಡೆಯುವಾಗ ನಾಯಿ ಬೊಗಳಿದಂತೆ ಅಂತ, ಅದೇ ರೀತಿ ಆಗಿದೆ. ಈ ನಡುವೆ ರವಿಕುಮಾರ್ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಅವರಿಗೆ ಕೋರ್ಟ್ ನಿರೀಕ್ಷಣಾ ಜಾಮೀನನ್ನ ಮಂಜೂರು ಮಾಡಿದೆ ಮತ್ತು ಬಲವಂತದ ಕ್ರಮ ಬೇಡ ಅಂತ ಹೇಳಿದೆ. ಇತ್ತೀಚಿನ ಈ ಬಲವಂತದ ಕ್ರಮ ಬೇಡ ಅನ್ನೋ ಕುರಿತು ಮತ್ತಷ್ಟು ಚರ್ಚೆಯಂತೂ ಆಗಲೇಬೇಕಿದೆ. ಹೆಣ್ಮಕ್ಳ ಬಗ್ಗೆ ಇಂತಹ ಹೇಳಿಕೆ ಕೊಡುವ ಯಾರೇ ಆದ್ರೂ ಕ್ರಮ ಆಗಬೇಕಿದೆ. ಹಾಗಂತ ಇದು ಕೇವಲ ಬಿಜೆಪಿಗರಿಗೆ ಮಾತ್ರ ಸೀಮಿತ ಅಲ್ಲ. ಸಮಾಜದಲ್ಲಿ ಮಹಿಳೆ ಉನ್ನತ ಹುದ್ದೆಗೇರಿದಾಗ ಆಕೆಯ ಚಾರಿತ್ರ್ಯವಧೆ ಮಾಡೋದು ಪುರುಷ ಸಮಾಜಕ್ಕೆ ಬಹಳ ಸುಲಭ. ಉಳಿದ ಪಕ್ಷದ ರಾಜಕಾರಣಿಗಳು ಅಥವಾ ಬೇರೆ ಕ್ಷೇತ್ರದವರು ಕೂಡ ಸುಭಗರೇನಲ್ಲ. ಹಾಗಂತ ಜನರಲೈಸ್ ಮಾಡೋಕ್ ಆಗೋದಿಲ್ಲ. ಹಲವರ ಮನಸ್ಥಿತಿ ಅದೇ ಆಗಿದೆ. ಹೆಣ್ಣಿನ ಬಗೆಗಿನ ತಿರಸ್ಕಾರ ಮನೋಭಾವವೂ ಕೂಡ ಇದಕ್ಕೆ ಕಾರಣ. ಈ ವಾರದ ರಾಷ್ಟ್ರಮಟ್ಟದ ಸುದ್ದಿ ಕಡೆಗೆ ನಾವು ಗಮನ ಹರಿಸೋದಾದ್ರೆ, ಬಿಹಾರ ಚುನಾವಣೆಗೆ ವೇದಿಕೆ ಸಿದ್ಧವಾಗ್ತಿದೆ. ಚುನಾವಣೆಗೆ ತಿಂಗಳುಗಳೇ ಇದ್ರೂ ಕೂಡ ಅಖಾಡ ರಂಗೇರ್ತಾ ಇದೆ. ಜೆಡಿಯು ಒಳಗೊಂಡಂತ ಎನ್ಡಿಎ ಮತ್ತೆ ಅಧಿಕಾರಕ್ಕೇರುವ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಆರ್ಜೆಡಿ ನೇತೃತ್ವದ ಇಂಡಿಯಾ ಒಕ್ಕೂಟ ಅಧಿಕಾರವನ್ನ ಪಡೆಯೋಕೆ ಶತಪ್ರಯತ್ನ ಹಾಕ್ತಾ ಇದೆ. ಈ ನಡುವೆ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಕೂಡ ತನ್ನ ಸಾಧನೆ ಮಾಡೋಕೆ ಪ್ರಯತ್ನ ಮಾಡ್ತಿದೆ. ರಾಜ್ಯಕ್ಕೆ ಮಾತ್ರವಲ್ಲ, ರಾಷ್ಟ್ರ ರಾಜಕಾರಣದ ಕಾರಣಕ್ಕೂ ಈ ಚುನಾವಣೆ ಮುಖ್ಯವಾಗಿರೋದ್ರಿಂದ ಎಲ್ಲರೂ ತಮ್ಮೆಲ್ಲ ಪ್ರಯತ್ನವನ್ನ ಹಾಕ್ತಿದ್ದಾರೆ. ಆದ್ರೆ ಇಂತಹ ಸಂದರ್ಭದಲ್ಲೆಲ್ಲ ಚುನಾವಣಾ ಆಯೋಗದ ನಡೆ ಟೀಕೆಗೊಳಗಾಗತ್ತೆ. ಈಗ ಬಿಹಾರದಲ್ಲೂ ಕೂಡ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಮುಂದಾಗಿರುವುದು ವಿಪಕ್ಷಗಳ ಟೀಕೆಗೆ ಗುರಿಯಾಗಿದೆ. ಚುನಾವಣಾ ಆಯೋಗದ ಮತದಾರರ ಪಟ್ಟಿ ಪರಿಷ್ಕರಣೆಯ ನಿರ್ಧಾರ ಭಾರತದ ಚುನಾವಣಾ ಪ್ರಕ್ರಿಯೆಯಲ್ಲಿ ಗಮನಾರ್ಹ ವಿವಾದವನ್ನು ಸೃಷ್ಟಿ ಮಾಡಿದೆ. ಬಿಹಾರದಂತ ರಾಜ್ಯದಲ್ಲಿ ಈ ವಿಶೇಷ ತೀವ್ರ ಪರಿಷ್ಕರಣೆ ಎರಡ್ ಸಾವಿರದ ಮೂರರ ನಂತರ ಮತದಾರರ ಪಟ್ಟಿಯಲ್ಲಿ ಸೇರಿದವರಿಂದ ತಮ್ಮ ಮತ್ತು ಪೋಷಕರ ಪೌರತ್ವವನ್ನ ಸಾಬೀತುಪಡಿಸೋಕೆ ದಾಖಲೆಗಳನ್ನ ಕೋರಿದೆ. ಆಯೋಗದ ಪ್ರಕಾರ ಇದು ಮತದಾರರ ಪಟ್ಟಿಯನ್ನ ಶುದ್ಧೀಕರಿಸಿ ಅಕ್ರಮ ವಲಸಿಗರನ್ನ ತೆಗೆದುಹಾಕುವ ಗುರಿ ಹೊಂದಿದೆ. ಆದರೆ ಈ ಕ್ರಮ ದೊಡ್ಡ ಪ್ರಮಾಣದ ಮತದಾರರನ್ನ ಹೊರಗಿಡಬಹುದು ಅನ್ನೋ ಆತಂಕವನ್ನ ಸೃಷ್ಟಿ ಮಾಡಿದೆ. ಒಂದು ವರ್ಷವಾದ್ರೂ ಬೇಕಾಗೋ ಇಂತಹ ಪ್ರಕ್ರಿಯೆಯನ್ನ ಕೇವಲ ಒಂದೆರಡು ತಿಂಗಳಲ್ಲಿ ಹೇಗ್ ಮುಗಿಸೋಕ್ ಸಾಧ್ಯ ಅನ್ನೋ ಗಂಭೀರ ಪ್ರಶ್ನೆ ಇದೆ. ಅದಕ್ಕೆ ಆಯೋಗದ ಉತ್ತರ ಸಮಾಧಾನಕರವಾಗಿಲ್ಲ. ವಿರೋಧ ಪಕ್ಷಗಳಾದ ಕಾಂಗ್ರೆಸ್, ಟಿಎಂಸಿ, ಆರ್ಜೆಡಿ ಮತ್ತು ಸಿಪಿಐಎಂಎಲ್ ಈ ನಿರ್ಧಾರವನ್ನ ರಾಷ್ಟ್ರೀಯ ಪೌರತ್ವ ನೋಂದಣಿ ಅಂದ್ರೆ ಎನ್ಆರ್ಸಿಯನ್ನ ಹಿಂಬಾಗಿಲಿನಿಂದ ಜಾರಿಗೊಳಿಸುವ ಪ್ರಯತ್ನ ಅಂತಾನೆ ಟೀಕೆ ಮಾಡಿವೆ. ಇದು ಗ್ರಾಮೀಣ ಬಡವರ, ವಲಸೆ ಕಾರ್ಮಿಕರ ಮತ್ತು ದಾಖಲೆಗಳಿಲ್ಲದವರನ್ನ ಗುರಿಯಾಗ್ಸತ್ತೆ ಅಂತಾನೂ ಅವರು ಆರೋಪ ಮಾಡ್ತಿದ್ದಾರೆ. ಇದರಿಂದ ಲಕ್ಷಾಂತರ ಮತದಾರರು ತಮ್ಮ ಮತದಾನದ ಹಕ್ಕನ್ನ ಕಳೆದುಕೊಳ್ಳಬಹುದು. ಮಮತಾ ಬ್ಯಾನರ್ಜಿ ಅಂತ ನಾಯಕರು ಇದನ್ನ ಪಶ್ಚಿಮ ಬಂಗಾಳದಂತ ರಾಜ್ಯಗಳಲ್ಲಿ ರಾಜಕೀಯವಾಗಿ ಗುರಿಯಾಗಿಸುವ ತಂತ್ರ ಅಂತಾನೆ ಭಾವಿಸಿದ್ದಾರೆ. ಬಿಜೆಪಿ ಮಿತ್ರ ಪಕ್ಷಗಳಾದ ಜೆಡಿಯು ಹಾಗೂ ಎಲ್ಜೆಪಿ ರಾಮ್ ವಿಲಾಸ್ ಕೂಡ ಈ ಬಗ್ಗೆ ಆಕ್ಷೇಪ ಎತ್ತಿದ್ದಾರೆ. ಈ ಪರಿಷ್ಕರಣೆಯ ಸಮಯ ಮತ್ತು ತೀವ್ರತೆ ಚುನಾವಣೆಗೆ ಮುಂಚಿನ ರಾಜಕೀಯ ವಾತಾವರಣವನ್ನ ಉದ್ವಿಗ್ನಗೊಳಿಸಿದೆ. ದಾಖಲೆಗಳ ಕೊರತೆಯಿಂದಾಗಿ ಸಾಮಾನ್ಯ ಜನರಿಗೆ ತೊಂದರೆ ಆಗಬಹುದು ಮತ್ತಿದು ಚುನಾವಣೆಯ ಪಾರದರ್ಶಕತೆಯ ಮೇಲೆ ಪ್ರಶ್ನೆಗಳನ್ನ ಎಬ್ಬಿಸಿದೆ. ಈ ಬಗ್ಗೆ ಚುನಾವಣಾ ಆಯೋಗದ ಜೊತೆ ಮಾತಾಡೋಕ್ ಹೋಗಿದ್ದ ವಿಪಕ್ಷಗಳ ನಿಯೋಗವನ್ನು ಕೆಟ್ಟದಾಗಿ ನಡೆಸಿಕೊಳ್ಳಲಾಗಿದೆ ಅಂತ ವಿಪಕ್ಷ ನಾಯಕರು ದೂರಿದ್ದಾರೆ. ಚುನಾವಣಾ ಆಯೋಗದ ಈ ನಿರ್ಧಾರ ಬೀರಬಹುದಾದ ಪರಿಣಾಮ ಮತ್ತದರ ರಾಜಕೀಯ ಸಾಧ್ಯತೆ, ಅದಕ್ಕೆ ವಿಪಕ್ಷಗಳ ಹೋರಾಟವನ್ನ ಮುಂದಿನ ಕೆಲವು ತಿಂಗಳು ಬಿಹಾರ ನೆಲದಲ್ಲಿ ನಡೆಯಲಿರುವುದಂತೂ ಖಚಿತ. ಇವಿಷ್ಟು ಕೂಡ ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.